ಇವತ್ತು ಕೇಂದ್ರ ಸರ್ಕಾರ ತಂದಿರುವಂತ ಒಂದು ಕಾನೂನು ಯಾವುದು ಉದ್ಯೋಗ ಖಾತರಿ ಅಡಿ ಜನರಿಗೆ ಉದ್ಯೋಗ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ರೈತರಿಗೆ ಉದ್ಯೋಗ ಕೊಡುವಂತ ಒಂದು ಹೊಸ ಒಂದು ಏನು ಕಾನೂನನ್ನು ತಂದು ಅದಕ್ಕೆ ಏನೋ ಒಂದು ಹೆಸರನ್ನ ಕೊಟ್ಟಿದೆ ಅಂತ ಹೇಳಿದ್ರೆ, ಒಂದು ರಾಮ್ಜಿ ಹೆಸರಲ್ಲಿ ಒಂದು ಹಿಂದೆ ಇದ್ದಂಥ ನರೇಗಾ ಹೆಸರನ್ನ ಬದಲಾಯಿಸಿ ರಾಮ್ಜಿ ಅಂತ ಹೆಸರಲ್ಲಿ ಒಂದು ವಿ ಜಿ ರಾಮ್ಜಿ ಹೆಸರಲ್ಲಿ ಒಂದು ಉದ್ಯೋಗ ಖಾತ್ರಿ ಯೋಜನೆಗೆ ಒಂದು ಹೊಸ ಹೆಸರನ್ನ ಕೊಟ್ಟಿದ್ದಾರೆ. ಇವತ್ತು ಇದಕ್ಕೆ ಒಂದು ವಿಶೇಷ ಅಧಿವೇಶನವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಕರೆದಿದೆ. ಇದು ಈ ಒಂದು ಶಾಲೆಗಳ ಬಗ್ಗೆ, ಆಸ್ಪತ್ರೆಗಳ ಬಗ್ಗೆ ಒಂದು ವಿಶೇಷ ಅಧಿವೇಶನ ಕರೀರಿ ಅಂತ ಹೇಳಿ ನಾವು ಬಹಳ ಸಲ ಕೂಡ ಒತ್ತಾಯ ಸರ್ಕಾರಕ್ಕೆ ಮಾಡಿದ್ದೇವೆ. ಆದರೆ ಅವರಿಗೆ ಒಂದು ಬಡವರಿಗೆ ಒಂದು ಒಳ್ಳೆಯ ಶಾಲೆ ಕಟ್ಟೋದು ಬೇಕಾಗಿಲ್ಲ, ಬಡವ್ರಿಗೊಂದು ಒಳ್ಳೆ ಆಸ್ಪತ್ರೆ ಕಟ್ಟೋದು ಬೇಕಾಗಿಲ್ಲ ಈ ಸರ್ಕಾರಕ್ಕೆ. ಈ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಸುಮಾರು ಅರವತ್ತು ವರ್ಷ ಆಡಳಿತ ಮಾಡಿದಾಗಲಿಂದಲೂ ಗರೀಬಿ ಹಠಾವೋ ಗರೀಬಿ ಹಠಾವೋ ಅಂದ್ರು. ಇವತ್ತು ಈ ರಾಜ್ಯದಲ್ಲಿ, ದೇಶದಲ್ಲಿ ಬಡತನ ಹೋಗ್ಲಿಲ್ಲ. ಇವತ್ತು ಗಾಂಧೀಜಿ ಹೆಸರನ್ನ ಬದಲಾವಣೆ ಮಾಡಿದ್ದೀರಾ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಮುಂಚೆ ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ ಇತ್ತು. ಅದಾದ್ಮೇಲೆ ಸುಮಾರು ನಾಲ್ಕೈದು ಬಾರಿ ಯೋಜನೆಗಳಿಗೆ ಹೆಸರುಗಳನ್ನ ಬದಲಾವಣೆ ಮಾಡಿದ್ದಾರೆ. ಇವತ್ತು ಇದರಲ್ಲಿ ಜಿ ರಾಮ್ಜಿ ಯೋಜನೆ ಅಡಿ ಯಾಕೆ ಇವತ್ತು ವಿರೋಧ ಮಾಡ್ತಿದ್ದಾರೆ ಅನ್ನೋದಕ್ಕೆ ನನಗಿನ್ನೂ ಅರ್ಥ ಆಗಿಲ್ಲ. ಸುಮಾರು ನೂರ ದಿವಸ ಇದ್ದಂಥ ವರ್ಷಕ್ಕೆ ಒಂದು ಕುಟುಂಬಕ್ಕೆ ನೂರು ದಿವಸ ವರ್ಕಿಂಗ್ ಡೇಸ್ ಇತ್ತು, ಕೆಲಸದ ಕೆಲಸ ಮಾಡುವಂಥ ದಿನಗಳು. ಇವತ್ತು ನೂರ ಇಪ್ಪತ್ತೈದು ದಿನಗಳನ್ನು ಸರ್ಕಾರ ಮಾಡಿದೆ. ಮುಂಚೆ ಮೂವತ್ತೇಳು ಸಾವಿರ ಹಣ ಬರ್ತಿತ್ತು ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ. ಇವತ್ತು ನಲವತ್ತೇಳು ಸಾವಿರ ಹಣ ಬರ್ತಾ ಇದೆ. ಮತ್ತೆ ಗ್ಯಾರಂಟಿಯನ್ನು ಕೊಟ್ಟಿದೆ, ಉದ್ಯೋಗವನ್ನ ಕೊಡಲೇಬೇಕು ಅಂತ ಕೂಡ ಗ್ಯಾರಂಟಿಯನ್ನ ಕೊಟ್ಟಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಇವತ್ತು ದಿವಾಳಿ ಆಗಿದೆ. ಮುಂಚೆ ಸಿಕ್ಸ್ಟಿ ನೈಂಟಿ ಟೆನ್ ಇತ್ತು, ತೊಂಬತ್ತು ಭಾಗ ಕೇಂದ್ರ ಸರ್ಕಾರ ಕೊಡ್ತಿತ್ತು, ಹತ್ತು ಭಾಗ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಇವತ್ತು ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಿದೆ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು ಅಂತೇಳಿ ಕಾನೂನು ಮಾಡಿದೆ. ಈ ಕಾನೂನು ಮಾಡಿರೋದ್ರಿಂದ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಯೋಜನೆಯನ್ನ ಅನುಷ್ಠಾನ ಮಾಡೋಕ್ಕೆ ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಇವತ್ತು ಐದು ಸಾವಿರ ಗೃಹಲಕ್ಷ್ಮಿ ಯೋಜನೆ ಅಡಿ ಹೋದ ವರ್ಷ ಬಡ್ಜೆಟ್ ಅಲ್ಲಿ ಐದು ಸಾವಿರ ಕೋಟಿನ ನುಂಗಿ ನೀರು ಕುಡ್ದವ್ರೆ. ಐದು ಸಾವಿರ ಕೋಟಿ ಕೊಡ್ಲಿಲ್ಲ, ಎರಡು ವರ್ಷದ ದುಬ್ಬಾಗಿರ್ಸ್ಬಿಟ್ರು. ಅದನ್ನೇ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಸೆಂಬ್ಲಿಯಲ್ಲಿ ಕೇಳಿದ್ವು ಬೆಳಗಾವಿ ಅಧಿವೇಶನದಲ್ಲಿ. ಅವತ್ತು ಅವರು ಸುಳ್ಳು ಹೇಳಿ ಸಿಗಾಕೊಂಡು ಕ್ಷಮೆ ಕೇಳಿದ್ರು. ಇವತ್ತು ಸರ್ಕಾರ ಯಾಕೆ ಇದನ್ನ ಮಾಡಿದೆ ಅಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದಿಂದ ಹಳ್ಳಿಗಳು ಇನ್ಫ್ರಾಸ್ಟ್ರಕ್ಚರ್ಸ್ ಡೆವಲಪ್ ಆಗಬೇಕು. ಒಂದು ಗ್ರಾಮದಲ್ಲಿ ಶಾಲೆ ಕಾಂಪೌಂಡ್ ಇರ್ಬೋದು, ಅಂಗನವಾಡಿ ಕಟ್ಟಡ ಇರ್ಬೋದು, ಅಲ್ಲಿರುವಂಥ ಕೆರೆಗಳಿರ್ಬೋದು, ವಾಟರ್ ರೀಚಾರ್ಜ್ ಇರ್ಬೋದು, ಕೆರೆ ಕಟ್ಟೆಗಳಿಗಿರ್ಬೋದು, ಎಲ್ಲವನ್ನ ದೇಶದ ಆಸ್ತಿ ಆಗಬೇಕು. ವಿಕಾಸ್ ಅಂದ್ರೆ ಇಡೀ ಗ್ರಾಮ ವಿಕಾಸ ಆಗ್ಬೇಕು ಅಂತ ಹೇಳಿ ನರೇಂದ್ರ ಮೋದಿಯವರು ಒಂದು ಕನಸನ್ನ ಕಂಡು ರಾಜ್ಯ ಸರ್ಕಾರಕ್ಕೆ ಒಂದು ಜವಾಬ್ದಾರಿಯನ್ನ ಕೊಟ್ಟು ನಲ್ವತ್ತು ಪರ್ಸೆಂಟ್ ನೀವು ಕೊಡ್ಲೇಬೇಕು, ನೀವು ಕೊಟ್ರೆ ಅದನ್ನ ರಿವ್ಯೂ ಮಾಡ್ತೀರಾ, ಮತ್ತೆ ಅದನ್ನ ಅನುಷ್ಠಾನ ಮಾಡ್ತೀರಾ, ಅದರಲ್ಲಿ ಭ್ರಷ್ಟಾಚಾರ ಮಾಡೋದಕ್ಕೆ ಬಿಡೋದಿಲ್ಲ, ಕಳಪೆ ಕಾಮಗಾರಿಗೆ ಬಿಡೋದಿಲ್ಲ ಅಂತೇಳಿ ರಾಜ್ಯ ಸರ್ಕಾರಕ್ಕೂ ಜವಾಬ್ದಾರಿ ಹಾಕಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ತಂದಿದ್ದಾರೆ. ಇನ್ನು ಮೂವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ ಎಕ್ಸ್ಟ್ರಾ ಆಗುತ್ತೆ. ಇವತ್ತು ರಾಜ್ಯ ಸರ್ಕಾರ ಯಾಕೆ ಇದನ್ನು ವಿರೋಧ ಮಾಡ್ತಿದೆ ಅಂದ್ರೆ, ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ಆಗ್ಬಿಟ್ಟಿದೆ, ಅದಕ್ಕೆ ಈ ಬಿಲ್ ತನ್ನ ತಂದವ್ರೆ. ಅದು ಇದು ಪಾರ್ಲಿಮೆಂಟಲ್ಲಿ ಅನುಮೋದನೆ ಆಗಿದೆ, ವಿಧೇಯಕ ಪಾರ್ಲಿಮೆಂಟಲ್ಲಿ ಮಂಡನೆ ಆಗಿ ಬಿಲ್ ಆಗಿ ರಾಷ್ಟ್ರಪತಿಗಳು ಅಂಕಿಕ ಅಂಕಿತ ಹಾಕ್ಬಿಟ್ಟಾದ್ಮೇಲೆ ಆ ರಾಜ್ಯಪಾಲರನ್ನ ಕರ್ಕೊಂಬಂದು ಈ ಬಿಲ್ಲು ಸರಿಗಿಲ್ಲ, ರಾಷ್ಟ್ರಪತಿ ಅಂಗೀಕಾರ ಆಗಿರೋದನ್ನ ರಾಜ್ಯಪಾಲರು ವಿರೋಧ ಮಾಡೋಕ್ಕಾಗುತ್ತಾ? ವಿಧೇಯಕ ಅಂಗೀಕಾರ ಆದ್ಮೇಲೆ ಇದನ್ನ ವಿರೋಧ ಮಾಡಕ್ಕೆ ರಾಜ್ಯಪಾಲರಿಗೆ ಹೇಳಿದ್ರು, ಅವ್ರ ಭಾಷಣದಲ್ಲಿ ಓದಿಲ್ಲ. ಅದಕ್ಕೆ ರಾಜ್ಯಪಾಲರು ಯಾವ ರೀತಿ ಹೋದ್ರು ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಭಾಷಣ ಮಾಡಕ್ಕೆ ಕಾಂಗ್ರೆಸ್ಸಿನ ಗುಂಡಾ ಶಾಸಕರು ಕೆಲವರು ಅವ್ರಿಗೆ ಧಮಕಿ ಹಾಕಿ ಬಂದಿದ್ದಾರೆ ಅಂತ ಅನ್ಸುತ್ತೆ. ಅವರು ಭಾಷಣ ಮಾಡ್ದಲೆ ಪಾಪ ಗಡಿಬಿಡಿಯಲ್ಲಿ ಹೋಗುವಂತ ಪರಿಸ್ಥಿತಿ ಯಾಕೆ ಬಂತು ಅಂದ್ರೆ, ಇವರ ನಡವಳಿಕೆಗಳು, ಇವರು ಥ್ರೆಟ್ ಮಾಡಿರುವಂಥದ್ದು ರಾಜ್ಯಪಾಲರಿಗೆ. ಇವರು ಥ್ರೆಟ್ ಮಾಡಿದಕ್ಕೆ ರಾಜ್ಯಪಾಲರು ಅಸೆಂಬ್ಲಿಗೆ ಬರಕ್ಕೆ ಎದುರ್ಕೊಂಡು ಬಂದ್ರು, ಹೋಗ್ಬೇಕಾದ್ರು ಎದುರ್ಕೊಂಡು ಓಡೋದ್ರು. ಅಂತ ಪರಿಸ್ಥಿತಿ ಗೂಂಡಾ ರಾಜ್ಯ. ಅಸೆಂಬ್ಲಿ ಒಳಗಡೆ ಇರುವಂತ ಕಾಂಗ್ರೆಸ್ ಅವರು ಗೂಂಡಾಗಳ ತರ ವರ್ತನೆಗಳನ್ನ ಮಾಡಿದ್ದಾರೆ. ಎರಡನೇದಾಗಿ ಭಾಷಣ ಮಾಡಿ ಹೋಗ್ಬೇಕಾದ್ರೆ ಅವ್ರನ್ನ ಅಡ್ಗಟ್ಟಿ ಅವ್ರನ್ನ ತಡೆದು ಅವ್ರನ್ನ ಧಿಕ್ಕಾರ ಕೂಗಿದ್ದಾರೆ. ಅದಕ್ಕೆ ನಾವು ಇವತ್ತು ಅಸೆಂಬ್ಲಿಯಲ್ಲಿ ಆಗ್ರಹ ಮಾಡಿದ್ದೇವೆ, ರಾಜ್ಯಪಾಲರ ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರು ನಡ್ಕೊಂಡಂತ ರೀತಿ ಸರಿಗಿಲ್ಲ, ಹರಿಪ್ರಸಾದ್ ಅವ್ರು ನಡ್ಕೊಂಡಂತ ರೀತಿ ಸರಿಗಿಲ್ಲ. ಅವರು ಹಿಂದಿನ ದಿನಗಳನ್ನ ನೆನೆಸ್ಕೊಳ್ತಾ ಇದ್ದಾರೆ. ಹರಿಪ್ರಸಾದ್ ಅವರು ಹಿಂದಿನ ದಿನಗಳು ಹೇಗಿತ್ತು ಅಂತ ಹೇಳಿ ಅವ್ರನ್ನೇ ಕೇಳಬೇಕು. ಅವ್ರು ಹಿಂದೆ ಹೇಗಿದ್ರು ಅನ್ನೋದನ್ನ ಇವತ್ತು ಅಸೆಂಬ್ಲಿಲಿ ತೋರಿಸಿದ್ದಾರೆ. ಅದರಿಂದ ನಾನು ಈ ಘಟನೆಯನ್ನ ಖಂಡಿಸ್ತೇನೆ. ಏನು ಜಿ ರಾಮ್ಜಿ ಬಿಲ್ ಇವತ್ತು ಮಂಡನೆ ಆಗಿದೆ, ಪಾರ್ಲಿಮೆಂಟಲ್ಲಿ ಆಗಿ ಬಿಲ್ ಆಗಿದೆ, ಅದನ್ನ ಎಲ್ಲರೂ ದೇಶದಲ್ಲಿ ಒಪ್ಪಿದ್ದಾರೆ ಪಾರ್ಲಿಮೆಂಟ್ ಸದಸ್ಯರು, ಎಲ್ಲಾ ರಾಜ್ಯಗಳು ಅನುಷ್ಠಾನ ಮಾಡ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ, ಅತೀಗವಾಗಿ ಭ್ರಷ್ಟಾಚಾರ ಇದೆ. ಇವತ್ತು ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಡೋಕ್ಕೆ ಎರಡೂವರೆ ಕೋಟಿ ಅಂದ್ರೆ ಇವತ್ತು ಎಲ್ಲ ಬೆಲೆಗಳನ್ನ ಎರಡೂವರೆ ವರ್ಷದಲ್ಲಿ ಇಪ್ಪತ್ತು ಬಾರಿ ರೈಸ್ ಮಾಡಿದ್ದಾರೆ, ಇಪ್ಪತ್ತು ಬಾರಿ ಏರಿಸಿದ್ದಾರೆ. ಭ್ರಷ್ಟಾಚಾರ ತಾಂಡವಾಡ್ತಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅಂದ್ರೆ ಎಲ್ಲ ರೀತಿಯಲ್ಲಿ ಸರ್ಕಾರ ಇವತ್ತು ಜನರ ಪಾಲಿಗೆ ಸತ್ತೋಗಿದೆ. ಅದರಿಂದ ಇವೆಲ್ಲವನ್ನ ತಪ್ಪಿಸೋದಿಕ್ಕೆ, ಕೇಂದ್ರ ಸರ್ಕಾರವನ್ನ ಮೇಲೆ ಗೂಬೆ ಕುಣಿಸೋದಕ್ಕೆ ಪದೇ ಪದೇ ಶ್ರೀರಾಮನ ಹೆಸರು ಹೇಳ್ದಿಲ್ಲ ಹೇಳ್ಬಿಟ್ರೆ ಅವ್ರಿಗೆ, ಅವರು ಇಡೀ ಕರ್ನಾಟಕದಲ್ಲಿ ದೇಶದಲ್ಲಿ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದು ಬರೀ ಗಾಂಧಿ, ನೆಹರು, ಇಂದಿರಾ ಗಾಂಧಿ ಹೆಸರಲ್ಲಿ ನಾನೂರು ಯೋಜನೆಗಳಿಗೆ ಇಂದಿರಾ ಗಾಂಧಿ ಮತ್ತೆ ನೆಹರು ಹೆಸರನ್ನ ಇಟ್ಟಿದ್ರು. ಇವತ್ತು ರಾಮನ ಹೆಸರು ಕೇಳೋದಕ್ಕೆ ಇವರಿಗೆ ನಿದ್ದೆ ಬರ್ತಿಲ್ಲ. ರಾಮನ ಹೆಸರು ಕೇಳಿದ್ರೆ ಈ ಸರ್ಕಾರಕ್ಕೆ ಬರೀ ಅಲ್ಪಸಂಖ್ಯಾತರು ಮತ್ತೆ ಬಡವರನ್ನ ಶೋಷಣೆ ಮಾಡ್ಕೊಂಡೇ ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಅದರಿಂದ ಇವತ್ತು ಕಾಂಗ್ರೆಸ್ ಏನಿವತ್ತು ವಿರೋಧ ಮಾಡ್ತಿದೆ, ಇಡೀ ದೇಶದಾದ್ಯಂತ ನಾವು ಹೋರಾಟ ಮಾಡ್ತೇವೆ. ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಬೌದ್ಧಿಕವಾಗಿ ದಿವಾಳಿ ಆಗಿದ್ದಾರೆ. ಅವ್ರಿಗೆ ಯಾವುದೇ ವಿಷಯಗಳು ಈ ರಾಜ್ಯ ದೇಶದಲ್ಲಿ ತಗೊಳ್ಳುವಂಥದ್ದು ಯಾವುದೇ ವಿಷಯಗಳಿಲ್ಲ, ಜನಪರವಾಗಿರುವಂಥ ವಿಷಯಗಳಿಲ್ಲ. ಅವರು ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮರ್ಯಾದೆಯನ್ನ ಪದೇ ಪದೇ ಕಳೀತಾ ಇದ್ದಾರೆ. ನಮ್ಮ ದೇಶದ ಮೇಲೆ ಇಲ್ಲದೆ ಇರುವಂಥ ವಿಷಯಗಳನ್ನ ಪ್ರಸ್ತಾಪ ಮಾಡಿ ವಿದೇಶದಲ್ಲಿ ನಮ್ಮ ದೇಶದ ಮಾನ ಮರ್ಯಾದೆಯನ್ನು ಹರಾಜಾಗ್ತಿದ್ದಾರೆ. ಇಂಥ ವ್ಯಕ್ತಿ ವಿರೋಧ ಪಕ್ಷದ ನಾಯಕ ಆಗಿರೋದು ಈ ದೇಶದ ದುರಂತ ಅಂತ ನಾನು ಅನ್ಕೊಂಡಿದ್ದೇನೆ, ಕಾಂಗ್ರೆಸ್ ಪಕ್ಷದ ದುರಂತ ಅಂತ ಅನ್ಕೊಂಡಿದ್ದೇನೆ.
ಈಗ ರಾಜ್ಯಪಾಲರ
ಸುರೇಶ್ ಗೌಡ್ರಿಗೆ, ಸುರೇಶ್ ಗೌಡ್ರಿಗೆ.
ಈಗ ರಾಜ್ಯಪಾಲರದ್ದು ಭಾಷಣಕ್ಕೆ ಇಷ್ಟು ತೀವ್ರ ವಿರೋಧ ಆಗಿರುವಂತದ್ದು ಸರ್. ಈಗ ಮತ್ತೆ ಗಣರಾಜ್ಯೋತ್ಸವ ಬರ್ತಾ ಇದೆ, ಆ ಸಂದರ್ಭದಲ್ಲೂ ರಾಜ್ಯಪಾಲರ ಭಾಷಣಕ್ಕೆ ಮತ್ತೆ
ನೋಡಿ, ರಾಜ್ಯಪಾಲರ ಒಬ್ಬ ಸಜ್ಜನ, ಒಬ್ಬ ರಾಜಕಾರಣಿ, ತುಂಬಾ ಬುದ್ಧಿವಂತ ರಾಜಕಾರಣಿ, ಒಬ್ಬ ದಲಿತ, ಒಬ್ಬ ರಾಜ, ಒಬ್ಬ ಗವರ್ನರ್, ಅವ್ರಿಗೆಲ್ಲ ಅವಮಾನ ಮಾಡ್ತಾರೆ. ಅಂದ್ರೆ ಇವರು ದಲಿತರ ಬಗ್ಗೆ ಕಾನ್ಸ್ಟಿಟ್ಯೂಷನ್, ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಯಾವಾಗಲೂ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ ಹೇಳ್ತಾರೆ, ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಹೇಳ್ತಾರೆ. ಅದಕ್ಕೆ ಗೌರವ ಕೊಡ್ಬೇಕಲ್ಲ. ಅದಕ್ಕೆ ಗೌರವ ಕೊಡದಲ್ಲಿ ರಾಜ್ಯಪಾಲರಿಗೆ ಸಂವಿಧಾನದಲ್ಲಿರುವಂತ ಗೌರವ ಕೊಡದಲ್ಲೇ ಇದ್ಮೇಲೆ ಇನ್ನ ಈ ಕಾಂಗ್ರೆಸ್ ಸರ್ಕಾರ ಇದ್ರೆಷ್ಟು ಸತ್ರೆಷ್ಟು. ಅದರಿಂದ ರಾಜ್ಯಪಾಲರಿಗೆ ಇವರು ಅವಮಾನ ಮಾಡಿದ್ದಾರೆ, ರಾಜ್ಯಪಾಲರಿಗೆ ಬಿಟ್ಟಂತ ವಿಚಾರ ಇದು. ಅವರು ರಾಜ್ಯವನ್ನ ಪಾಲನೆ ಮಾಡುವಂಥವ್ರು, ಕಾನ್ಸ್ಟಿಟ್ಯೂಷನ್ ಲೆಡ್, ಅವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ಮೇಲೆ ಕಾಂಗ್ರೆಸ್ನವರು ಮಾಡೋದೊಂದು ಆಚೆ ಬಂದು ಹೇಳೋದೊಂದು ಆಗ್ಬಾರ್ದು.
ಅಲ್ಲ, ಗಣರಾಜ್ಯೋತ್ಸವದ ರಾಜ್ಯಪಾಲರ ಭಾಷಣದಲ್ಲೂ ಇದೇ ರೀತಿಯಾದಂತಹ ಒಂದು ಸಮಸ್ಯೆ
ಅದಕ್ಕೆ ರಾಜ್ಯಪಾಲರಿಗಾಗಲೇ ತೋರಿಸಿದ್ದಾರೆ, ನೀವೆಲ್ಲ ಅನ್ಕಾನ್ಸ್ಟಿಟ್ಯೂಷನ್ ಅಲ್ಲ ನನ್ನ ಕೈಲಿ ಓದಿಸ್ಬೇಡಿ ಅಂತ. ಇನ್ಮೇಲಾರು ಈ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಗವರ್ನರ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ತಾರೆ, ಇಲ್ಲ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಪ್ರೆಸಿಡೆಂಟ್ ರೂಲ್ ಅನ್ನ ಏರ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ ಅವ್ರನ್ನ ತೋಲಿಸ್ತಾರೆ. ಇವತ್ತು ಕೇಂದ್ರ ಸರ್ಕಾರ ತಂದಿರುವಂತ ಒಂದು ಕಾನೂನು ಯಾವುದು ಉದ್ಯೋಗ ಖಾತರಿ ಅಡಿ ಜನರಿಗೆ ಉದ್ಯೋಗ, ಗ್ರಾಮೀಣ ಪ್ರದೇಶದಲ್ಲಿರುವಂತ ರೈತರಿಗೆ ಉದ್ಯೋಗ ಕೊಡುವಂತ ಒಂದು ಹೊಸ ಒಂದು ಏನು ಕಾನೂನನ್ನು ತಂದು ಅದಕ್ಕೆ ಏನೋ ಒಂದು ಹೆಸರನ್ನ ಕೊಟ್ಟಿದೆ ಅಂತ ಹೇಳಿದ್ರೆ, ಒಂದು ರಾಮ್ಜಿ ಹೆಸರಲ್ಲಿ ಒಂದು ಹಿಂದೆ ಇದ್ದಂತ ನರೇಗಾ ಹೆಸರನ್ನ ಬದಲಾಯಿಸಿ ರಾಮ್ಜಿ ಅಂತ ಹೆಸರಲ್ಲಿ ಒಂದು ವಿ ಜಿ ರಾಮ್ಜಿ ಹೆಸರಲ್ಲಿ ಒಂದು ಉದ್ಯೋಗ ಖಾತ್ರಿ ಯೋಜನೆಗೆ ಒಂದು ಹೊಸ ಹೆಸರನ್ನ ಕೊಟ್ಟಿದ್ದಾರೆ. ಇವತ್ತು ಇದಕ್ಕೆ ಒಂದು ವಿಶೇಷ ಅಧಿವೇಶನವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಕರೆದಿದೆ. ಇದು ಈ ಒಂದು ಶಾಲೆಗಳ ಬಗ್ಗೆ, ಆಸ್ಪತ್ರೆಗಳ ಬಗ್ಗೆ ಒಂದು ವಿಶೇಷ ಅಧಿವೇಶನ ಕರೀರಿ ಅಂತ ಹೇಳಿ ನಾವು ಬಹಳ ಸಲ ಕೂಡ ಒತ್ತಾಯ ಸರ್ಕಾರಕ್ಕೆ ಮಾಡಿದ್ದೇವೆ. ಆದರೆ ಅವರಿಗೆ ಒಂದು ಬಡವರಿಗೆ ಒಂದು ಒಳ್ಳೆಯ ಶಾಲೆ ಕಟ್ಟೋದು ಬೇಕಾಗಿಲ್ಲ, ಬಡವ್ರಿಗೊಂದು ಒಳ್ಳೆ ಆಸ್ಪತ್ರೆ ಕಟ್ಟೋದು ಬೇಕಾಗಿಲ್ಲ ಈ ಸರ್ಕಾರಕ್ಕೆ. ಈ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಸುಮಾರು ಅರವತ್ತು ವರ್ಷ ಆಡಳಿತ ಮಾಡಿದಾಗಲಿಂದಲೂ ಗರೀಬಿ ಹಠಾವೋ ಗರೀಬಿ ಹಠಾವೋ ಅಂದ್ರು. ಇವತ್ತು ಈ ರಾಜ್ಯದಲ್ಲಿ, ದೇಶದಲ್ಲಿ ಬಡತನ ಹೋಗ್ಲಿಲ್ಲ. ಇವತ್ತು ಗಾಂಧೀಜಿ ಹೆಸರನ್ನ ಬದಲಾವಣೆ ಮಾಡಿದ್ದೀರಾ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಮುಂಚೆ ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ ಇತ್ತು. ಅದಾದ್ಮೇಲೆ ಸುಮಾರು ನಾಲ್ಕೈದು ಬಾರಿ ಯೋಜನೆಗಳಿಗೆ ಹೆಸರುಗಳನ್ನ ಬದಲಾವಣೆ ಮಾಡಿದ್ದಾರೆ. ಇವತ್ತು ಇದರಲ್ಲಿ ಜಿ ರಾಮ್ಜಿ ಯೋಜನೆ ಅಡಿ ಯಾಕೆ ಇವತ್ತು ವಿರೋಧ ಮಾಡ್ತಿದ್ದಾರೆ ಅನ್ನೋದಕ್ಕೆ ನನಗಿನ್ನೂ ಅರ್ಥ ಆಗಿಲ್ಲ. ಸುಮಾರು ನೂರ ದಿವಸ ಇದ್ದಂಥ ವರ್ಷಕ್ಕೆ ಒಂದು ಕುಟುಂಬಕ್ಕೆ ನೂರು ದಿವಸ ವರ್ಕಿಂಗ್ ಡೇಸ್ ಇತ್ತು, ಕೆಲಸದ ಕೆಲಸ ಮಾಡುವಂಥ ದಿನಗಳು. ಇವತ್ತು ನೂರ ಇಪ್ಪತ್ತೈದು ದಿನಗಳನ್ನು ಸರ್ಕಾರ ಮಾಡಿದೆ. ಮುಂಚೆ ಮೂವತ್ತೇಳು ಸಾವಿರ ಹಣ ಬರ್ತಿತ್ತು ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ, ಇವತ್ತು ನಲವತ್ತೇಳು ಸಾವಿರ ಹಣ ಬರ್ತಾ ಇದೆ.
ಮತ್ತೆ ಗ್ಯಾರಂಟಿಯನ್ನು ಕೊಟ್ಟಿದೆ, ಉದ್ಯೋಗವನ್ನ ಕೊಡಲೇಬೇಕು ಅಂತ ಕೂಡ ಗ್ಯಾರಂಟಿಯನ್ನ ಕೊಟ್ಟಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಇವತ್ತು ದಿವಾಳಿ ಆಗಿದೆ. ಮುಂಚೆ ಸಿಕ್ಸ್ಟಿ ನೈಂಟಿ ಟೆನ್ ಇತ್ತು, ತೊಂಬತ್ತು ಭಾಗ ಕೇಂದ್ರ ಸರ್ಕಾರ ಕೊಡ್ತಿತ್ತು, ಹತ್ತು ಭಾಗ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಇವತ್ತು ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಿದೆ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು ಅಂತೇಳಿ ಕಾನೂನು ಮಾಡಿದೆ. ಈ ಕಾನೂನು ಮಾಡಿರೋದ್ರಿಂದ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಯೋಜನೆಯನ್ನ ಅನುಷ್ಠಾನ ಮಾಡೋಕ್ಕೆ ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಇವತ್ತು ಐದು ಸಾವಿರ ಗೃಹಲಕ್ಷ್ಮಿ ಯೋಜನೆಯಡಿ ಹೋದ ವರ್ಷ ಬಡ್ಜೆಟ್ ಅಲ್ಲಿ ಐದು ಸಾವಿರ ಕೋಟಿನ ನುಂಗಿ ನೀರು ಕುಡ್ದವ್ರೆ. ಐದು ಸಾವಿರ ಕೋಟಿ ಕೊಡ್ಲಿಲ್ಲ, ಎರಡು ವರ್ಷದ ದುಬ್ಬ ಎಗರಿಸ್ಬಿಟ್ರು. ಅದನ್ನೇ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಸೆಂಬ್ಲಿಯಲ್ಲಿ ಕೇಳಿದ್ವು ಬೆಳಗಾವಿ ಅಧಿವೇಶನದಲ್ಲಿ. ಅವತ್ತು ಅವರು ಸುಳ್ಳು ಹೇಳಿ ಸಿಗಾಕೊಂಡು ಕ್ಷಮೆ ಕೇಳಿದ್ರು. ಇವತ್ತು ಸರ್ಕಾರ ಯಾಕೆ ಇದನ್ನ ಮಾಡಿದೆ ಅಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದಿಂದ ಹಳ್ಳಿಗಳು ಇನ್ಫ್ರಾಸ್ಟ್ರಕ್ಚರ್ಸ್ ಡೆವಲಪ್ ಆಗಬೇಕು. ಒಂದು ಗ್ರಾಮದಲ್ಲಿ ಶಾಲೆ ಕಾಂಪೌಂಡ್ ಇರ್ಬೋದು, ಅಂಗನವಾಡಿ ಕಟ್ಟಡ ಇರ್ಬೋದು, ಅಲ್ಲಿರುವಂಥ ಕೆರೆಗಳಿರ್ಬೋದು, ವಾಟರ್ ರೀಚಾರ್ಜ್ ಇರ್ಬೋದು, ಕೆರೆ ಕಟ್ಟೆಗಳಿಗಿರ್ಬೋದು, ಎಲ್ಲವನ್ನ ದೇಶದ ಆಸ್ತಿ ಆಗಬೇಕು. ವಿಕಾಸ್ ಅಂದ್ರೆ ಇಡೀ ಗ್ರಾಮ ವಿಕಾಸ ಆಗ್ಬೇಕು ಅಂತೇಳಿ ನರೇಂದ್ರ ಮೋದಿಯವರು ಒಂದು ಕನಸನ್ನ ಕಂಡು ರಾಜ್ಯ ಸರ್ಕಾರಕ್ಕೆ ಒಂದು ಜವಾಬ್ದಾರಿಯನ್ನ ಕೊಟ್ಟು ನಲ್ವತ್ತು ಪರ್ಸೆಂಟ್ ನೀವು ಕೊಡ್ಲೇಬೇಕು, ನೀವು ಕೊಟ್ರೆ ಅದನ್ನ ರಿವ್ಯೂ ಮಾಡ್ತೀರಾ, ಮತ್ತೆ ಅದನ್ನ ಅನುಷ್ಠಾನ ಮಾಡ್ತೀರಾ, ಅದರಲ್ಲಿ ಭ್ರಷ್ಟಾಚಾರ ಮಾಡೋದಕ್ಕೆ ಬಿಡೋದಿಲ್ಲ, ಕಳಪೆ ಕಾಮಗಾರಿಗೆ ಬಿಡೋದಿಲ್ಲ ಅಂತೇಳಿ ರಾಜ್ಯ ಸರ್ಕಾರಕ್ಕೂ ಜವಾಬ್ದಾರಿ ಹಾಕಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ತಂದಿದ್ದಾರೆ. ಇನ್ನು ಮೂವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ ಎಕ್ಸ್ಟ್ರಾ ಆಗುತ್ತೆ. ಇವತ್ತು ರಾಜ್ಯ ಸರ್ಕಾರ ಯಾಕೆ ಇದನ್ನು ವಿರೋಧ ಮಾಡ್ತಿದೆ ಅಂದ್ರೆ, ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ಆಗ್ಬಿಟ್ಟಿದೆ, ಅದಕ್ಕೆ ಈ ಬಿಲ್ ತನ್ನ ತಂದವ್ರೆ. ಅದು ಇದು ಪಾರ್ಲಿಮೆಂಟಲ್ಲಿ ಅನುಮೋದನೆ ಆಗಿದೆ, ವಿಧೇಯಕ ಪಾರ್ಲಿಮೆಂಟಲ್ಲಿ ಮಂಡನೆ ಆಗಿ ಬಿಲ್ ಆಗಿ ರಾಷ್ಟ್ರಪತಿಗಳು ಅಂಕಿತ ಅಂಕಿತ ಹಾಕ್ಬಿಟ್ಟಾದ್ಮೇಲೆ ಆ ರಾಜ್ಯಪಾಲರನ್ನ ಕರ್ಕೊಂಬಂದು ಈ ಬಿಲ್ಲು ಸರಿಗಿಲ್ಲ, ರಾಷ್ಟ್ರಪತಿ ಅಂಗೀಕಾರ ಆಗಿರೋದನ್ನ ರಾಜ್ಯಪಾಲರು ವಿರೋಧ ಮಾಡೋಕ್ಕಾಗುತ್ತಾ? ವಿಧೇಯಕ ಅಂಗೀಕಾರ ಆದ್ಮೇಲೆ ಇದನ್ನ ವಿರೋಧ ಮಾಡಕ್ಕೆ ರಾಜ್ಯಪಾಲರಿಗೆ ಹೇಳಿದ್ರು, ಅವ್ರ ಭಾಷಣದಲ್ಲಿ ಓದಿಲ್ಲ. ಅದಕ್ಕೆ ರಾಜ್ಯಪಾಲರು ಯಾವ ರೀತಿ ಹೋದ್ರು ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಭಾಷಣ ಮಾಡಕ್ಕೆ ಕಾಂಗ್ರೆಸ್ಸಿನ ಗುಂಡಾ ಶಾಸಕರು ಕೆಲವರು ಅವ್ರಿಗೆ ಧಮಕಿ ಹಾಕಿ ಬಂದಿದ್ದಾರೆ ಅಂತ ಅನ್ಸುತ್ತೆ. ಅವರು ಭಾಷಣ ಮಾಡ್ದಲೆ ಪಾಪ ಗಡಿಬಿಡಿಯಲ್ಲಿ ಹೋಗುವಂತ ಪರಿಸ್ಥಿತಿ ಯಾಕೆ ಬಂತು ಅಂದ್ರೆ, ಇವರ ನಡವಳಿಕೆಗಳು, ಇವರು ಥ್ರೆಟ್ ಮಾಡಿರುವಂಥದ್ದು ರಾಜ್ಯಪಾಲರಿಗೆ. ಇವರು ಥ್ರೆಟ್ ಮಾಡಿದಕ್ಕೆ ರಾಜ್ಯಪಾಲರು ಅಸೆಂಬ್ಲಿಗೆ ಬರಕ್ಕೆ ಎದುರ್ಕೊಂಡು ಬಂದ್ರು, ಹೋಗ್ಬೇಕಾದ್ರು ಎದುರ್ಕೊಂಡು ಓಡೋದ್ರು. ಅಂತ ಪರಿಸ್ಥಿತಿ ಗೂಂಡಾ ರಾಜ್ಯ. ಅಸೆಂಬ್ಲಿ ಒಳಗಡೆ ಇರುವಂತ ಕಾಂಗ್ರೆಸ್ ಅವರು ಗೂಂಡಾಗಳ ತರ ವರ್ತನೆಗಳನ್ನ ಮಾಡಿದ್ದಾರೆ. ಎರಡನೇದಾಗಿ ಭಾಷಣ ಮಾಡಿ ಹೋಗ್ಬೇಕಾದ್ರೆ ಅವ್ರನ್ನ ಅಡ್ಗಟ್ಟಿ ಅವ್ರನ್ನ ತಡೆದು ಅವ್ರನ್ನ ಧಿಕ್ಕಾರ ಕೂಗಿದ್ದಾರೆ. ಅದಕ್ಕೆ ನಾವು ಇವತ್ತು ಅಸೆಂಬ್ಲಿಯಲ್ಲಿ ಆಗ್ರಹ ಮಾಡಿದ್ದೇವೆ, ರಾಜ್ಯಪಾಲರ ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರು ನಡ್ಕೊಂಡಂತ ರೀತಿ ಸರಿಗಿಲ್ಲ, ಹರಿಪ್ರಸಾದ್ ಅವ್ರು ನಡ್ಕೊಂಡಂತ ರೀತಿ ಸರಿಗಿಲ್ಲ. ಅವರು ಹಿಂದಿನ ದಿನಗಳನ್ನ ನೆನೆಸ್ಕೊಳ್ತಾ ಇದ್ದಾರೆ. ಹರಿಪ್ರಸಾದ್ ಅವರು ಹಿಂದಿನ ದಿನಗಳು ಹೇಗಿತ್ತು ಅಂತ ಹೇಳಿ ಅವ್ರನ್ನೇ ಕೇಳಬೇಕು. ಅವ್ರು ಹಿಂದೆ ಹೇಗಿದ್ರು ಅನ್ನೋದನ್ನ ಇವತ್ತು ಅಸೆಂಬ್ಲಿಲಿ ತೋರಿಸಿದ್ದಾರೆ. ಅದರಿಂದ ನಾನು ಈ ಘಟನೆಯನ್ನ ಖಂಡಿಸ್ತೇನೆ. ಏನು ಜಿ ರಾಮ್ಜಿ ಬಿಲ್ ಇವತ್ತು ಮಂಡನೆ ಆಗಿದೆ, ಪಾರ್ಲಿಮೆಂಟಲ್ಲಿ ಆಗಿ ಬಿಲ್ ಆಗಿದೆ, ಅದನ್ನ ಎಲ್ಲರೂ ದೇಶದಲ್ಲಿ ಒಪ್ಪಿದ್ದಾರೆ ಪಾರ್ಲಿಮೆಂಟ್ ಸದಸ್ಯರು, ಎಲ್ಲಾ ರಾಜ್ಯಗಳು ಅನುಷ್ಠಾನ ಮಾಡ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ, ಅತೀಗವಾಗಿ ಭ್ರಷ್ಟಾಚಾರ ಇದೆ. ಇವತ್ತು ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಡೋಕ್ಕೆ ಎರಡೂವರೆ ಕೋಟಿ. ಅಂದ್ರೆ ಇವತ್ತು ಎಲ್ಲ ಬೆಲೆಗಳನ್ನ ಎರಡೂವರೆ ವರ್ಷದಲ್ಲಿ ಇಪ್ಪತ್ತು ಬಾರಿ ರೈಸ್ ಮಾಡಿದ್ರು, ಇಪ್ಪತ್ತು ಬಾರಿ ಏರಿಸಿದ್ದಾರೆ. ಭ್ರಷ್ಟಾಚಾರ ತಾಂಡವಾಡ್ತಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅಂದ್ರೆ ಎಲ್ಲ ರೀತಿಯಲ್ಲಿ ಸರ್ಕಾರ ಇವತ್ತು ಜನರ ಪಾಲಿಗೆ ಸತ್ತೋಗಿದೆ. ಅದರಿಂದ ಇವೆಲ್ಲವನ್ನ ತಪ್ಪಿಸೋದಿಕ್ಕೆ, ಕೇಂದ್ರ ಸರ್ಕಾರವನ್ನ ಮೇಲೆ ಗೂಬೆ ಕುಣಿಸೋದಕ್ಕೆ ಪದೇ ಪದೇ ಶ್ರೀರಾಮನ ಹೆಸರು ಹೇಳ್ದಿಲ್ಲ ಹೇಳ್ಬಿಟ್ರೆ ಅವ್ರಿಗೆ, ಅವರು ಇಡೀ ಕರ್ನಾಟಕದಲ್ಲಿ ದೇಶದಲ್ಲಿ ರಾಜಕಾರಣ ಮಾಡ್ಕೊಂಬಂದಿದ್ದು ಬರೀ ಗಾಂಧಿ, ನೆಹರು, ಇಂದಿರಾ ಗಾಂಧಿ ಹೆಸರಲ್ಲಿ ನಾನೂರು ಯೋಜನೆಗಳಿಗೆ ಇಂದಿರಾ ಗಾಂಧಿ ಮತ್ತೆ ನೆಹರು ಹೆಸರನ್ನ ಇಟ್ಟಿದ್ರು. ಇವತ್ತು ರಾಮನ ಹೆಸರು ಕೇಳೋದಕ್ಕೆ ಇವರಿಗೆ ನಿದ್ದೆ ಬರ್ತಿಲ್ಲ. ರಾಮನ ಹೆಸರು ಕೇಳಿದ್ರೆ ಈ ಸರ್ಕಾರಕ್ಕೆ ಬರೀ ಅಲ್ಪಸಂಖ್ಯಾತರು ಮತ್ತೆ ಬಡವರನ್ನ ಶೋಷಣೆ ಮಾಡ್ಕೊಂಡೇ ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಅದರಿಂದ ಇವತ್ತು ಕಾಂಗ್ರೆಸ್ ಏನ್ ಇವತ್ತು ವಿರೋಧ ಮಾಡ್ತಿದೆ, ಇಡೀ ದೇಶದಾದ್ಯಂತ ನಾವು ಹೋರಾಟ ಮಾಡ್ತೇವೆ. ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಬೌದ್ಧಿಕವಾಗಿ ದಿವಾಳಿ ಆಗಿದ್ದಾರೆ. ಅವ್ರಿಗೆ ಯಾವುದೇ ವಿಷಯಗಳು ಈ ರಾಜ್ಯ ದೇಶದಲ್ಲಿ ತಗೊಳ್ಳುವಂಥದ್ದು ಯಾವುದೇ ವಿಷಯಗಳಿಲ್ಲ, ಜನಪರವಾಗಿರುವಂಥ ವಿಷಯಗಳಿಲ್ಲ. ಅವರು ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮರ್ಯಾದೆಯನ್ನ ಪದೇ ಪದೇ ಕಳೀತಾ ಇದ್ದಾರೆ. ನಮ್ಮ ದೇಶದ ಮೇಲೆ ಇಲ್ಲದೆ ಇರುವಂತ ವಿಷಯಗಳನ್ನ ಪ್ರಸ್ತಾಪ ಮಾಡಿ ವಿದೇಶದಲ್ಲಿ ನಮ್ಮ ದೇಶದ ಮಾನ ಮರ್ಯಾದೆಯನ್ನು ಹರಾಜಾಗ್ತಿದ್ದಾರೆ. ಇಂಥ ವ್ಯಕ್ತಿ ವಿರೋಧ ಪಕ್ಷದ ನಾಯಕ ಆಗಿರೋದು ಈ ದೇಶದ ದುರಂತ ಅಂತ ನಾನು ಅನ್ಕೊಂಡಿದ್ದೇನೆ, ಕಾಂಗ್ರೆಸ್ ಪಕ್ಷದ ದುರಂತ ಅಂತ ಅನ್ಕೊಂಡಿದ್ದೇನೆ.
ಈಗ ರಾಜ್ಯಪಾಲರ
ಸುರೇಶ್ ಗೌಡ್ರಿಗೆ, ಸುರೇಶ್ ಗೌಡ್ರಿಗೆ.
ಈಗ ರಾಜ್ಯಪಾಲರದ್ದು ಭಾಷಣಕ್ಕೆ ಇಷ್ಟು ತೀವ್ರ ವಿರೋಧ ಆಗಿರುವಂತದ್ದು ಸರ್. ಈಗ ಮತ್ತೆ ಗಣರಾಜ್ಯೋತ್ಸವ ಬರ್ತಾ ಇದೆ, ಆ ಸಂದರ್ಭದಲ್ಲೂ ರಾಜ್ಯಪಾಲರ ಭಾಷಣಕ್ಕೆ ಮತ್ತೆ
ನೋಡಿ, ರಾಜ್ಯಪಾಲರ ಒಬ್ಬ ಸಜ್ಜನ, ಒಬ್ಬ ರಾಜಕಾರಣಿ, ತುಂಬಾ ಬುದ್ಧಿವಂತ ರಾಜಕಾರಣಿ, ಒಬ್ಬ ದಲಿತ, ಒಬ್ಬ ರಾಜ, ಒಬ್ಬ ಗವರ್ನರ್, ಅವ್ರಿಗೆಲ್ಲ ಅವಮಾನ ಮಾಡ್ತಾರೆ. ಅಂದ್ರೆ ಇವರು ದಲಿತರ ಬಗ್ಗೆ ಕಾನ್ಸ್ಟಿಟ್ಯೂಷನ್, ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಯಾವಾಗಲೂ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ ಹೇಳ್ತಾರೆ, ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಹೇಳ್ತಾರೆ. ಅದಕ್ಕೆ ಗೌರವ ಕೊಡ್ಬೇಕಲ್ಲ. ಅದಕ್ಕೆ ಗೌರವ ಕೊಡದಲ್ಲಿ ರಾಜ್ಯಪಾಲರಿಗೆ ಸಂವಿಧಾನದಲ್ಲಿರುವಂತ ಗೌರವ ಕೊಡದಲ್ಲೇ ಇದ್ಮೇಲೆ ಇನ್ನ ಈ ಕಾಂಗ್ರೆಸ್ ಸರ್ಕಾರ ಇದ್ರೆಷ್ಟು ಸತ್ರೆಷ್ಟು. ಅದರಿಂದ ರಾಜ್ಯಪಾಲರಿಗೆ ಇವರು ಅವಮಾನ ಮಾಡಿದ್ದಾರೆ, ರಾಜ್ಯಪಾಲರಿಗೆ ಬಿಟ್ಟಂತ ವಿಚಾರ ಇದು. ಅವರು ರಾಜ್ಯವನ್ನ ಪಾಲನೆ ಮಾಡುವಂಥವ್ರು, ಕಾನ್ಸ್ಟಿಟ್ಯೂಷನ್ ಲೆಡ್, ಅವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ಮೇಲೆ ಕಾಂಗ್ರೆಸ್ನವರು ಮಾಡೋದೊಂದು ಆಚೆ ಬಂದು ಹೇಳೋದೊಂದು ಆಗ್ಬಾರ್ದು.
ಅಲ್ಲ, ಗಣರಾಜ್ಯೋತ್ಸವದ ರಾಜ್ಯಪಾಲರ ಭಾಷಣದಲ್ಲೂ ಇದೇ ರೀತಿಯಾದಂತಹ ಒಂದು ಸಮಸ್ಯೆ.
ಅದಕ್ಕೆ ರಾಜ್ಯಪಾಲರಿಗಾಗಲೇ ತೋರಿಸಿದ್ದಾರೆ, ನೀವೆಲ್ಲ ಅನ್ಕಾನ್ಸ್ಟಿಟ್ಯೂಷನ್ ಎಲ್ಲ ನನ್ನ ಕೈಲಿ ಓದಿಸ್ಬೇಡಿ ಅಂತ. ಇನ್ಮೇಲಾರು ಈ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಗವರ್ನರ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಪ್ರೆಸಿಡೆಂಟ್ ರೂಲ್ ಅನ್ನ ಏರ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ ಅವ್ರನ್ನ ತೋಲಿಸ್ತಾರೆ.